ಇನ್ನೊಂದು ವಿಡಿಯೋಗೆ ನಿಮ್ಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಅದು ಸಾವಿರದ ಒಂಬೈನೂರ ಅರವತ್ತೊಂಬತ್ತು ಜುಲೈ ಇಪ್ಪತ್ತರಂದು ಎರಡು ಆಸ್ಟ್ರೋನಾಟ್ಗಳನ್ನು ಒಳಗೊಂಡ ಲೂನಾರ್ ಮಾಡ್ಯೂಲ್ ಒಂದು ಚಂದ್ರನ ಮೇಲೆ ಲ್ಯಾಂಡ್ ಆಗುತ್ತೆ. ಇಡೀ ಜಗತ್ತೇ ತುದಿಗಾಲಿನಲ್ಲಿ ನಿಂತು ಬರೋಬ್ಬರಿ ಆರುನೂರ ಮಿಲಿಯನ್ಗೂ ಅಧಿಕ ಜನ ಇದರ ನೇರ ಪ್ರಸಾರವನ್ನು ಟಿವಿಯಲ್ಲಿ ನೋಡ್ತಾ ಇರ್ತಾರೆ. ಆ ಲೂನಾರ್ ಮಾಡ್ಯೂಲಿಂದ ಹೊರಬಂದ ಆಸ್ಟ್ರೋನಾಟ್ಗಳು ಭೂಮಿಯಿಂದ ಬರೋಬ್ಬರಿ ಮೂರು ಲಕ್ಷದ ಎಂಬತ್ತು ಸಾವಿರ ಕಿಲೋಮೀಟರ್ಗಳಷ್ಟು ದೂರವಿದ್ದ ಚಂದ್ರನ ಮೇಲೆ ತಮ್ಮ ಹೆಜ್ಜೆಯನ್ನ ಇಡ್ತಾರೆ. ಮಾನವ ಚಂದ್ರನ ಮೇಲೆ ಕಾಲಿಟ್ಟು ಇಂದಿಗೆ ಐವತ್ತು ವರ್ಷಗಳು ಕಳೆದ್ರೂ ಕೂಡ ಯಾವ ದೇಶಗಳು ಮತ್ತೆ ಚಂದ್ರನ ಮೇಲೆ ಮಾನವರನ್ನ ಕಳಿಸುವಂತಹ ಪ್ರಯತ್ನವನ್ನ ಮಾಡೋದಿಲ್ಲ. ಆ ದಿನ ನಾಸಾದ Apollo 11 ಮಿಷನ್ ಚಂದ್ರನ ಭೂಭಾಗವನ್ನ ನಿಜಕ್ಕೂ ತಲುಪಿತ್ತ ತಲುಪಿದ್ದಾದ್ರೂ ಕೂಡ ಚಂದ್ರನ ಮೇಲೆ ನೆಟ್ಟಿರುವ ಬಾವುಟ ಯಾಕೆ ಈ ರೀತಿಯಾಗಿ ಹಾರಾಡ್ತಾ ಇದೆ? ಯಾಕೆ ನಮಗೆ Apollo 11 ಮಿಷನ್ನ ವಿಡಿಯೋದಲ್ಲಿ ನಕ್ಷತ್ರಗಳು ಕಾಣ್ತಾ ಇಲ್ಲ? ನಿಜಕ್ಕೂ ನಾಸಾ ಜಗತ್ತಿಗೆ ಸುಳ್ಳು ಹೇಳ್ತಾ ಅನ್ನೋ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಇವತ್ತಿನ ವಿಡಿಯೋ. ಅದು ಸಾವಿರದ ಒಂಬೈನೂರ ಐವತ್ತೇಳರ ಸಮಯ. ಜಗತ್ತಿನಲ್ಲಿ ರಷ್ಯಾ ಹಾಗೆಯೇ ಅಮೆರಿಕದ ಮಧ್ಯೆ ಕೋಲ್ಡ್ ವಾರ್ಗಳು ನಡೀತಾ ಇರುತ್ತೆ. ರಷ್ಯಾ ತನ್ನ ಮೊದಲ ಮಾನವರಹಿತ ಸೌರನೌಕೆ ಸ್ಪುಟ್ನಿಕ್ ಅನ್ನ ಬಾಹ್ಯಾಕಾಶಕ್ಕೆ ಲಾಂಚ್ ಮಾಡ್ತಾರೆ. ಇದನ್ನೆಲ್ಲ ನೋಡಿದ ಅಮೆರಿಕ ಕೂಡ ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ತನ್ನ ಮೊದಲ ರಾಕೆಟ್ ಎಕ್ಸ್ಪ್ಲೋರರ್ ಅನ್ನ ಸೌರವ್ಯೂಹಕ್ಕೆ ಲಾಂಚ್ ಮಾಡಲಾಗುತ್ತೆ. ಇದರಿಂದ ಅಮೆರಿಕ ಮತ್ತೆ ರಷ್ಯಾದ ಮಧ್ಯ ಒಂದು ರೀತಿಯ ಸ್ಪೇಸ್ ರೇಸ್ ಶುರು ಆಗುತ್ತೆ. ಇನ್ನು ಚಂದ್ರನ ಮೇಲೆ ಮಾನವರನ್ನ ಕಳಿಸುವ ಸಲುವಾಗಿಯೇ ನಾಸಾ ಅಪೋಲೋ ಒನ್ನಿಂದ ಅಪೋಲೋ ಟೆನ್ ತನಕ ಬೇರೆ ಬೇರೆ ಟೆಸ್ಟಿಂಗ್ಗಳನ್ನ ನಡೆಸುತ್ತೆ. ಕೊನೆಗೂ ಇತಿಹಾಸದ ಪುಟಗಳಲ್ಲಿ ಮೈಲಿಗಲ್ಲನ್ನ ಸಾಧಿಸುವಂತಹ ಮಿಷನ್ ಅಪೋಲೋ ಲೆವೆನ್ನ ರಾಕೆಟ್ ಸಾವಿರದ ಒಂಬೈನೂರ ಅರವತ್ತೊಂಬತ್ತು ಜುಲೈ ಹದಿನಾರರಂದು ಯಶಸ್ವಿಯಾಗಿ ಭೂಮಿಯಿಂದ ಲಾಂಚ್ ಆಗುತ್ತೆ. ಈ ರಾಕೆಟ್ನಲ್ಲಿ ಮೂರು ಜನ ಆಸ್ಟ್ರೋನಾಟ್ಗಳು ಮಿಷನ್ನ ಭಾಗವಾಗಿ ಚಂದ್ರನ ಕಡೆಗೆ ಸಾಗ್ತಾ ಇರ್ತಾರೆ. ಅದರಲ್ಲಿ ಮೊದಲನೇದಾಗಿ ಮೂವತ್ತೆಂಟು ವರ್ಷದ ಕಮಾಂಡರ್ ನೀಲ್ ಆರ್ಮ್ಸ್ಟ್ರಾಂಗ್, ಎರಡನೇದಾಗಿ ಮಾಡ್ಯೂಲ್ನ ಪೈಲಟ್ ಮೈಕಲ್ ಕಾಲಿನ್ಸ್, ಹಾಗೆಯೇ ಮೂರನೇದಾಗಿ ಲೂನಾರ್ ಮಾಡ್ಯೂಲ್ನ ಪೈಲಟ್ ಎಡ್ವಿನ್ ಬಸ್ ಕೂಡ ಚಂದ್ರನ ಕಡೆಗೆ ಪ್ರಯಾಣವನ್ನ ಬೆಳೆಸ್ತಾರೆ. ಇನ್ನು ರಾಕೆಟ್ನ ಪೂರ್ತಿಯಾದ ಭಾರ ಮೂವತ್ತು ಲಕ್ಷ ಕೆಜಿಗಳಷ್ಟು ಇರುತ್ತೆ. ಹಾಗೆಯೇ ರಾಕೆಟ್ ಒಳಗಡೆ ಫ್ಯೂಯಲ್ ಸಲುವಾಗಿ ಒಂದು ಮಿಲಿಯನ್ ಗ್ಯಾಲನ್ ಆಗುವಷ್ಟು ಕೆರೋಸಿನ್, ಹಾಗೆಯೇ ಲಿಕ್ವಿಡ್ ಆಕ್ಸಿಜನ್, ಹಾಗೆಯೇ ಲಿಕ್ವಿಡ್ ಹೈಡ್ರೋಜನ್ಗಳನ್ನು ತುಂಬಿಸಲಾಗುತ್ತೆ. ರಾಕೆಟ್ ಭೂಮಿಯಿಂದ ಯಶಸ್ವಿಯಾಗಿ ಲಾಂಚ್ ಆಗಿ ಭೂಮಿಯ ಔಟರ್ ಆರ್ಬಿಟ್ ಅನ್ನ ತಲುಪೋದಕ್ಕೆ ಕೇವಲ ಹತ್ತು ನಿಮಿಷಗಳ ಸಮಯವನ್ನ ತೆಗೆದುಕೊಳ್ಳುತ್ತೆ. ಕೊನೆಗೆ ಮೂರು ದಿನಗಳ ಬಳಿಕ ಅಂದ್ರೆ ಹತ್ತೊಂಬತ್ತು ಜುಲೈ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಂದು ಕೊನೆಗೂ ಚಂದ್ರನ ಮೇಲ್ಮೈಯನ್ನ ತಲುಪತ್ತೆ. ರಾಕೆಟ್ನಿಂದ ಹೊರಬಂದ ಲೂನಾರ್ ಮಾಡ್ಯೂಲ್ನಿಂದ ಕಮಾಂಡ್ ಮಾಡ್ಯೂಲ್ ಹಾಗೆಯೇ ಸರ್ವಿಸ್ ಮಾಡ್ಯೂಲ್ ಬೇರೆ ಬೇರೆ ಆಗುತ್ತೆ. ಕಮಾಂಡ್ ಮಾಡ್ಯೂಲ್ನಲ್ಲಿ ಮೈಕಲ್ ಕಾಲಿನ್ಸ್ ಚಂದ್ರನ ಆರ್ಬಿಟ್ನಲ್ಲಿ ಸುತ್ತು ಹಾಕ್ತಾ ಇದ್ರೆ, ಲೂನಾರ್ ಮಾಡ್ಯೂಲ್ನಲ್ಲಿದ್ದ ನೀಲ್ ಆರ್ಮ್ಸ್ಟ್ರಾಂಗ್ ಮತ್ತೆ ಎಡ್ವಿನ್ ಬಜ್ ಅವರು ಯಶಸ್ವಿಯಾಗಿ ಚಂದ್ರನ ಮೇಲ್ಮೈ ಮೇಲೆ ಲ್ಯಾಂಡ್ ಆಗ್ತಾರೆ. ನಂತರ ನೀಲ್ ಆರ್ಮ್ಸ್ಟ್ರಾಂಗ್ ಅವರು ತಮ್ಮ ಲೂನಾರ್ ಮಾಡ್ಯೂಲ್ನ ಬಾಗಿಲನ್ನು ತೆಗೆದು ತಮ್ಮ ಮೊದಲ ಹೆಜ್ಜೆಯನ್ನ ಚಂದ್ರನ ನೆಲದ ಮೇಲೆ ಇಡ್ತಾರೆ. ನಂತರ ಎಡ್ವಿನ್ ಬಜ್ ಅವರು ಕೂಡ ಚಂದ್ರನ ನೆಲದ ಮೇಲೆ ಕಾಲಿಟ್ಟು ಚಂದ್ರನ ಮಣ್ಣು ಹಾಗೆಯೇ ಚಂದ್ರನ ಕಲ್ಲುಗಳನ್ನ ರಿಸರ್ಚ್ಗಳಿಗಾಗಿ ಆಯ್ದುಕೊಳ್ತಾರೆ.
ಇನ್ನು ಚಂದ್ರನ ಮೇಲಿನ ಭೂಕಂಪವನ್ನ ತಿಳಿಯುವ ಸಲುವಾಗಿ ಹಾಗೆಯೇ ಭೂಮಿ ಮತ್ತೆ ಚಂದ್ರನ ಮಧ್ಯೆ ಇರುವಂತಹ ಅಂತರವನ್ನ ತಿಳಿಯುವ ಸಲುವಾಗಿ ಲೇಸರ್ ಬೀಮ್ ಬೇಸ್ಡ್ ಡಿವೈಸ್ಗಳನ್ನ ಚಂದ್ರನ ಮೇಲೆ ಅಳವಡಿಸ್ತಾರೆ. ಇದೆಲ್ಲ ಆದ ನಂತರ ನೀಲ್ ಆರ್ಮ್ಸ್ಟ್ರಾಂಗ್ ಮತ್ತೆ ಎಡ್ವಿನ್ ಯಶಸ್ವಿಯಾಗಿ ಲೂನಾರ್ ಮಾಡ್ಯೂಲ್ ಅನ್ನ ಕಮಾಂಡ್ ಮಾಡ್ಯೂಲ್ಗೆ ಜೋಡಿಸಿ ಭೂಮಿಯತ್ತ ಪಯಣವನ್ನ ಸಾಗಿಸ್ತಾರೆ. ಕೊನೆಗೂ ಭೂಮಿಯನ್ನ ಸೇರಿದ ಈ ಮೂರು ಆಸ್ಟ್ರೋನಾಟ್ಗಳಿಗೆ ಭರ್ಜರಿಯಾಗಿ ಸ್ವಾಗತವನ್ನ ಮಾಡಲಾಗತ್ತೆ. ಕೊನೆಗೂ ಅಮೆರಿಕದ ಈ ಸಾಧನೆ ಇಡೀ ಜಗತ್ತು ಕೊಂಡಾಡೋ ರೀತಿ ಆಗತ್ತೆ. ಇನ್ನು ಮೂನ್ ಲ್ಯಾಂಡಿಂಗ್ನ ಬಗ್ಗೆ ಪ್ರಶ್ನೆಗಳು ಹುಟ್ಟೋದು ಸಹಜವಾದದ್ದೇ. ಅದರಲ್ಲಿ ಜನರಿಗೆ ತುಂಬಾನೇ ಡೌಟ್ ಇರುವಂಥದ್ದು ಚಂದ್ರನ ನೆಲದ ಮೇಲೆ ನೆಟ್ಟ ಈ ಬಾವುಟ ಯಾಕಾಗಿ ಹಾರ್ತಾ ಇದೆ ಅನ್ನೋದು. ಇದಕ್ಕೆ ಉತ್ತರ Apollo 11 ಮಿಷನ್ನಲ್ಲಿ ಬಳಸಿದ ಬಾವುಟದ ಸ್ತಂಭ ಎಲ್ ಶೇಪ್ನಲ್ಲಿ ತಯಾರಾಗಿಸಲಾಗುತ್ತೆ. ಈ ಚಂದ್ರನ ಮೇಲೆ ಯಾವುದೇ ಗಾಳಿ, ಅಟ್ಮಾಸ್ಫಿಯರ್ ಇರೋದಿಲ್ಲ. ಸಾಮಾನ್ಯವಾಗಿ ಭೂಮಿಯಲ್ಲಿ ಬಳಸುವಂಥ ಧ್ವಜಸ್ತಂಭಗಳನ್ನು ಚಂದ್ರನಲ್ಲೂ ಬಳಸಿದ್ರೆ ಧ್ವಜ ಮುದುಡಿ ಹೋಗುವ ಸಂಭವ ಇರುತ್ತೆ. ಆದ್ರಿಂದ ನಾಸಾ ಈ ರೀತಿಯ ಪ್ಲಾನ್ ಅನ್ನ ಮಾಡುತ್ತೆ. ಇನ್ನು ಎರಡನೇ ಪ್ರಶ್ನೆ, ಚಂದ್ರನ ಮೇಲೆ ಯಾಕೆ ಯಾವುದೂ ನಕ್ಷತ್ರಗಳು ಕಾಣ್ತಾ ಇಲ್ಲ ಅನ್ನೋದು. ಮೂನ್ ಲ್ಯಾಂಡಿಂಗ್ ನಡೆದಿದ್ದು ದಿನದ ಸಮಯದಲ್ಲಿ, ಆದ್ದರಿಂದ ಬಿಳಿ ಬಣ್ಣದ ಚಂದ್ರನ ಮೈ ಮೇಲೆ ಅತಿಯಾದ ಬೆಳಕು ರಿಫ್ಲೆಕ್ಟ್ ಆಗ್ತಾ ಇರುತ್ತೆ. ಇದರಿಂದ ಆಗಿನ ಕಾಲದ ಕ್ಯಾಮೆರಾಗಳಲ್ಲಿ ಯಾವ ನಕ್ಷತ್ರಗಳು ಕೂಡ ಸೆರೆ ಸಿಕ್ಕಲ್ಲ. ಇನ್ನು ತುಂಬಾ ಪ್ರಶ್ನೆಗಳು ಈ ವಿಷಯದಲ್ಲಿ ಇದ್ರೂ ಕೂಡ ಐವತ್ತು ವರ್ಷಗಳ ಹಿಂದೆ ಮಾನವ ಚಂದ್ರನ ಮೇಲೆ ಕಾಲಿಟ್ಟಿದ್ದ ಅನ್ನೋ ಸತ್ಯ ಯಾವತ್ತೂ ಕೂಡ ಸುಳ್ಳು ಆಗೋದಿಲ್ಲ. ಇನ್ನು ಈ ವಿಡಿಯೋ ನಿಮಗೆ ಹೇಗೆ ಅನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ. ಹಾಗೆಯೇ ಇನ್ನೊಂದು ವಿಡಿಯೋದಲ್ಲಿ ಇನ್ನೊಂದು ಕಾನ್ಸೆಪ್ಟ್ನ ಜೊತೆ ನಮ್ಮ ನಿಮ್ಮ ಭೇಟಿ. ಜೈ ಹಿಂದ್, ಜೈ ಕರ್ನಾಟಕ.